Hi hello, welcome back to my YouTube channel. nanu nimma ಕೋಟೆನಾಡಿನ ಕನ್ನಡತಿ. ಈ ಬ್ಲಾಗ್ ಯಾವುದಪ್ಪ ಅಂತಂದರೆ, ನಮ್ಮ ಮನೆಯವರು ಅಯ್ಯಪ್ಪನ ಸ್ವಾಮಿ ಮಾಲೆ ಹಾಕಿಸ್ಕೊತಿದ್ದಾರೆ. ಅದಕ್ಕೋಸ್ಕರನೇ ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಎಲ್ಲ ಮನೆ ಕೆಲಸ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಅಯ್ಯಪ್ಪನ ಸ್ವಾಮಿ ಮಾಲೆ ಅಂತಂದರೆ ಸುಮ್ಮನೆ ಅಲ್ಲ, ಅದನ್ನು ಹಾಕಿಸ್ಕೋಬೇಕಾಗಿರೋರು, ಪಾಲನೆ ಮಾಡಬೇಕಾಗಿರೋರು ಪ್ರತಿಯೊಂದು ಅಚ್ಚುಕಟ್ಟಾಗಿ ಕಟ್ಟುನಿಟ್ಟಾಗಿ ಮಾಡ್ಕೊಂಡು ಹೋಗಬೇಕು. ಯಾಕಂದರೆ ನಾವು ಹೆಂಗೆ ನಡ್ಕೊತೀವೋ ಹಂಗೆ ಪಡ್ಕೊತೀವಿ ಅಂತ ಹೇಳ್ತಾರೆ. ಅದು ಸುಮ್ಮನೆ ಅಲ್ಲ, ನನ್ನ ಜೀವನದಲ್ಲಿ ಅದು ಅನುಭವ ಆಗಿದೆ. ಸೊ ಅವರು ಬೇಗನೆ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಿ ಮನೇಲಿ ಅವರು ಹೋದರು ಮಾಲೆ ಹಾಕ್ಸ್ಕೊಂಬರೋಕ್ಕೆ. ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಅವರು ಯಾವಾಗ ಬರ್ತಾರೆ ಏನೋ ನೋಡೋಣ, ಎಷ್ಟೊತ್ತಿಗೆ ಬರ್ತಾರೆ ಹಾಕಿಸ್ಕೊಂಡು ಅಂತಂದು ಕಾಯ್ತಾಯಿದ್ದೀನಿ. ಇನ್ನು ಮುಂದೆ ಡೈಲಿ ರೂಟೀನ್ಸ್ ಚೇಂಜ್ ಆಗುತ್ತೆ. ಬೇಗ ಎದ್ದು ಎದ್ದೇಳಬೇಕು, ಮನೆ ಕೆಲಸ ಮಾಡ್ಕೋಬೇಕು ಆ್ಯಂಡ್ ಪೂಜೆನೂ ಮಾಡಬೇಕು. ತುಂಬಾ ಕೆಲಸಗಳು ಇನ್ಮೇಲೆ ಫ್ರೀನೇ ಇರಲ್ಲ ನನಗೆ. ಯಾವ ಥರ ಮಾಡ್ಕೊಂಡು ಹೋಗ್ತೀನಪ್ಪ, ದೇವ್ರ ಮೇಲೆ ಭಕ್ತಿ ಇದ್ದರೆ ಸಾಕು, ಎಲ್ಲ ತಾನಾಗೇ ಬರುತ್ತೆ.
ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಮ್ಮಯ್ಯಪ್ಪ, ಸ್ವಾಮಿ ಶರಣಮ್ಮಯ್ಯಪ್ಪ, ಶರಣಮ್ಮಯ್ಯಪ್ಪ ಸ್ವಾಮಿ ಶರಣಮ್ಮಯ್ಯಪ್ಪ, ಸ್ವಾಮಿ ಅಯ್ಯಪ್ಪ ಸ್ವಾಮಿ.
ಅವರು ಬಂದಿದ್ದ ತಕ್ಷಣವೇ ಮಡಿ ಬಟ್ಟೆ ಕೊಟ್ಟರು, ತಗೊಳ್ಳಿ ವಾಶ್ ಮಾಡಿ ಅಂತ ಹೇಳಿದರು. ತಂದು ವಾಷಿಂಗ್ ಮಿಷಿನಿಗೆ ಹಾಕಿದೆ. ಬೆಳಿಗ್ಗೆ ವಾಶ್ ಮಾಡಿರೋ ಬಟ್ಟೆಗಳೆಲ್ಲ ತಂದು ಹೊರಗಡೆ ಒಣಗಾಕ್ತಾ ಇದ್ದೀನಿ. ನಮ್ಮ ಚೆರ್ರಿನ ಸ್ವಲ್ಪ ಹೊತ್ತು ಫ್ರೀಯಾಗಿ ಆಟ ಆಡಲಿ ಅಂತ ಕೈ ಬಿಟ್ಟರೆ ಕಾಲು ಕಾಲಲ್ಲೇ ಬರ್ತಾಳೆ. ಅಲ್ಲಿ ಹೊರಗಡೆ ಏನು ಕೆಲಸನೇ ಮಾಡೋಕ್ಕೆ ಬಿಡಲ್ಲ, ಮತ್ತೆ ಕಟ್ಟೋ ಥರ ಮಾಡ್ಕೊಂಬಿಡ್ತಾಳೆ. ಕಟ್ಟಾಕಿದರೆ ಸುಮ್ಮನೆ ಅವಳ ಪಾಡಿಗೆ ಅವಳಿರ್ತಾಳೆ. ಅಷ್ಟರಲ್ಲಿ ಟೀ ತ ಮಾಡ್ಕೊಳ್ಳೋಣ ಅಂತ ಹಾಲು ತರೋಣ ಅಂತ ಹೋಗ್ತಿದ್ದೀನಿ ಅಂಗಡಿಗೆ. ತೊಗೊಂಡು ಬರ್ತಾಯಿದ್ದೀನಿ. ಟೀ ಪುಡಿನೂ ಖಾಲಿಯಾಗಿತ್ತು. ಮತ್ತು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದಿರೋದು, ಆದ್ರೂ ಎಷ್ಟು ಫ್ರೆಶ್ ಫೀಲ್ ಇರ್ತಾಯಿತ್ತು. ಯಾಕಂದರೆ ಬೆಳಿಗ್ಗೆ ಯಾವಾಗ್ಲೂ ಏಳು ಗಂಟೆಗೆ ಎಂಟು ಗಂಟೆಗೆ ಈ ಥರ ಎದ್ದ ಅಭ್ಯಾಸ ನನಗೆ. ನಾಲ್ಕು ಐದು ಅಂದರೆ ರೇರು, ನಾನು ಎದ್ದೇಳೋದಿಲ್ಲ. ಏನಾದರೂ ಎಲ್ಲಿಗಾದರೂ ಊರಿಗೆ ಹೋಗೋದಿದ್ದರೆ, ಕೆಲಸ ಇದ್ದರೆ ಮಾತ್ರ ಎದ್ದೇಳೋದು. ಅಂಥದ್ದು ಇವತ್ತು ಅಷ್ಟು ಬೇಗ ಎದ್ದು ಎಲ್ಲ ಕೆಲಸ ಮಾಡಿಕೊಂಡ್ರೂ ಫ್ರೆಶ್ ಇದ್ದೀನಿ, ನಿದ್ದೆನೂ ಬರ್ತಾಯಿಲ್ಲ. ನಮ್ಮ ಸ್ವಾಮಿದು ಮಾಲೆ ಮುಗಿಯೋವರೆಗೂ ನಾವು ಮನೇಲಿ ಏನೂ ಮಾಡೋಂಗಿಲ್ಲ, ತಿನ್ನೋಂಗಿಲ್ಲ. ಡೈಲಿ ಪೂಜೆ ಆಗ್ತಾ ಇರಬೇಕು, ಎಲ್ಲ ಮನೆಯಲ್ಲಿ ವೆಜ್ಜೇ ಮಾಡ್ತಿರಬೇಕು, ನಾನ್ ವೆಜ್ ಮುಟ್ಟಂಗೆ ಇಲ್ಲ. ಇದೆಲ್ಲ ನಮಗೆ ಫಸ್ಟ್ ಎಕ್ಸ್ಪೀರಿಯೆನ್ಸು. ಇಷ್ಟು ದಿನ ತಿನ್ನದೇ ಇರೋ ಥರ ಮುಟ್ಟದೇ ಇರೋದು. ಈಗ ಒಂದು ವಾರ ಆಯಿತು ನಮ್ಮ ಮನೆಯವ್ರು ಮಾಲೆ ಹಾಕಿಸ್ಕೊಂಡು. ಅಲ್ಲಿಂದ ಇಲ್ಲಿವರೆಗೂ ವೀಡಿಯೋಸು ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ಎಡಿಟ್ ಯಾವ ಮಾಡಿದ್ದಿಲ್ಲ, ಅದಕ್ಕೋಸ್ಕರ ಪೋಸ್ಟ್ ಮಾಡಿದ್ದಿಲ್ಲ. ಈಗ ಒಂದು ವಾರದ ಹಿಂದಿನ ವೀಡಿಯೋ ಇದು. ನಮ್ಮ ಸ್ವಾಮಿಯವ್ರದ್ದು ಮಾಲೆ ಮುಗಿಯೋವರೆಗೂ ಅವರು ಮನೆಗೂ ಬರೋ ಹಾಗಿಲ್ಲ. ಮನೇಲಿ ಮಾಡಿದ್ದ ಅಡುಗೆ ಆಗಿರಲಿ, ಟೀ ಆಗಿರಲಿ, ಏನೂ ಅವ್ರು ಸೇವನೆ ಮಾಡೋಂಗಿಲ್ಲ. ಎಲ್ಲ ಅವ್ರದ್ದು ಹೊರಗಡೆ ಸಪ್ರೇಟ್ ಇರುತ್ತೆ. ಸೊ ಈ ಟೀಗಳೆಲ್ಲ ಯಾರಿಗೆ ಅಂತ ನೀವು ಅನ್ಕೋಬೋದು. ಕೆಳಗಡೆ ನಮ್ಮ ತಮ್ಮರಿದ್ದಾರೆ.
ಅವ್ರಿಗೆ ತೊಗೊಂಡು ಹೋಗ್ತಾ ಇದ್ದೀನಿ. ಯಾಕಂದರೆ ಅವರಿಗೂ ನಾವೇ ಟೀ ಮಾಡಿಕೊಡೋದು. ಅವರು ಹೋಟ್ಲು ಕೆಲಸ ಮಾಡ್ತಾ ಇರ್ತಾರೆ. ಇವಾಗ ನಮ್ಮ ಮನೆಯವರು ಮಾಲೆ ಹಾಕ್ಸ್ಕೊಂಡಿದ್ದಾರಲ್ವ, ಅವ್ರು ನಮ್ಮ ಮನೆಯವರು ಅನ್ನೋಂಗಿಲ್ಲ, ಸ್ವಾಮಿ ಅಂತಲೇ ಕರಿಬೇಕು. ನಮ್ಮ ಸ್ವಾಮಿ ಇವಾಗ ಮಾಲೆ ಹಾಕಿಸ್ಕೊಂಡಿದ್ದಾರಲ್ಲ, ಸೊ ಎಲ್ಲ ಕೆಲಸನೂ ಅವರೇ ಮಾಡ್ಕೊತಾ ಇರ್ತಾರೆ. ಬೆಳಿಗ್ಗೆ ಬೇಗನೆ ಎದ್ದೇಳ್ತಾರೆ ಅವರೂ. ಅದಕ್ಕೋಸ್ಕರ ಅವ್ರಿಗೂ ಟೀ ಬೇಕು ಫ್ರೆಶ್ ಅಪ್ ಆಗೋಕ್ಕೆ. ಅವರಿಗೆಲ್ಲ ಟಿಫನ್ಗೆ ಚಿತ್ರಾನ್ನ ಮಾಡಿಕೊಟ್ಟು ನಾನು ಊರಿಗೆ ಹೊರಟೆ. ಯಾಕಂದರೆ ನೆಕ್ಸ್ಟ್ ಡೇ ಒಂದು ಮೇಕಪ್ ಆರ್ಡರ್ ಬುಕ್ ಆಗಿತ್ತು. ಲಾಸ್ಟ್ ಟೈಮ್ ವರ್ಕ್ ಮುಗಿಸ್ಕೊಂಡು ಅಮ್ಮರೂರಿಗೆ ಹೋಗಿದ್ದೆ. ಸೊ ಮೇಕಪ್ ಐಟಮ್ಸ್ ಎಲ್ಲ ಅಮ್ಮ ಊರಲ್ಲಿಯೇ ಇದ್ವು. ಸೊ ಬೇಗ ಹೋಗಿ ಬ್ರಷಸ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. Thanks for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್.